ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಸಂಘದಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರಿಗೆ ಕಬ್ಬಿನ ಬೆಲೆ ನಿಗದಿಪಡಿಸಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ಮಾತನಾಡಿದರು. ರಾಜ್ಯ ಸರ್ಕಾರವು ರೈತರು ಬೆಳೆಯುವಂತಹ ಕಬ್ಬಿನ ಬೆಲೆ ನಿಗದಿಪಡಿಸದೆ ಕಾರ್ಖಾನೆಗಳು ಪ್ರಾರಂಭಗೊಂಡಿದ್ದು, ರೈತರಿಗೆ ಒಂದು ಕಬ್ಬಿಗೆ ಮೂರು ಸಾವಿರ ಐನೂರು ರೂಪಾಯಿ ದರವನ್ನು ನಿಗದಿಪಡಿಸಿ ಕಾರ್ಖಾನೆಗಳ ಪ್ರಾರಂಭಕ್ಕೆ ಅನುಮತಿ ನೀಡಬೇಕು ಅಂತ ರಾಜ್ಯಾಧ್ಯಕ್ಷ ಎಂಎಫ್ ಜಖಾತಿ ತಿಳಿಸಿದರು. ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಸಿಂಧೆ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜೈ ಕಿಸಾನ್ ಮಾರುಕಟ್ಟೆಯನ್ನು ನಿರ್ಮಿಸಲಾಗಿದ್ದು, ಆ ಮಾರುಕಟ್ಟೆಯು ಬೇರೆ ಕಡೆ ಸ್ಥಳಾಂತರಿಸಿದ್ದು, ಯಾವುದೇ ಕಾರಣದಿಂದಲೂ ಮಾರುಕಟ್ಟೆಯನ್ನು ಸ್ಥಳಾಂತರಿಸದೇ ಇದ್ದ ಸ್ಥಳದಲ್ಲಿಯೇ ಮಾರುಕಟ್ಟೆ ಇದ್ರೆ ಬೆಳಗಾವಿ ಜಿಲ್ಲೆಯ ರೈತರಿಗೆ ಆಗ್ತಾ ಇರುವ ಅನ್ಯಾಯಗಳನ್ನು ಸರಿಪಡಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಇವತ್ತ ಈ ನಮ್ಮ ರೈತರ ಒಂದು ಹೋರಾಟ ಇರ್ಬೋದು, ರೈತರಿಗೆ ಆಗುವಂತ ಅನ್ಯಾಯವನ್ನು ಇರ್ಬೋದು, ನಮ್ಮ ರೈತ ಮಕ್ಕಳಾದಂತ ಒಂದು ಎಲ್ಲ ಮಾಧ್ಯಮದ ಸಹೋದರರಿಗೆ ಈ ಸಂದರ್ಭದಲ್ಲಿ ಅವರಿಗೂ ಸಹಿತ ಅಭಿನಂದನೆ ಹೇಳ್ತಾ, ಯಾಕಂತಂದ್ರ ನಮ್ಮ ಹಿರಿಯರೊಬ್ರು ಹೇಳ್ತಿದ್ರು, ಜಗತ್ತಿನೊಳಗ ಮೂರನೇ ಕಣ್ಣು ಎಲ್ಲಾರ ಐತೆ ಅಂತಂದ್ರ ಅದು ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ ಹೇಳಿ. ಮೂರನೇ ಕಣ್ಣು ಎಲ್ಲೈತೆ ಅಂದ್ರೆ ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ. ಯಾಕಂದ್ರ ಸ್ವಚ್ಛವಾಗಿ ಇದ್ದಂತ ವಿಷಯವನ್ನ ಬಿತ್ತರಿಸುವಂತ ಕೆಲಸ ಯಾರಾದ್ರೂ ಮಾಡ್ತಾರಂತಂದ್ರೆ ಮಾಧ್ಯಮ ಮಿತ್ರರು. ಅದಕ್ಕ ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಸಮಸ್ತ ರೈತ ಬಾಂಧವರಿಂದ ಅಭಿನಂದನೆ ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರ ಕೂಗು ಏನಂತಂದ್ರ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸಬೇಕು, ಅದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗ ಪ್ರತಿ ರಾಜ್ಯದ ಪ್ರತಿ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ರೈತ ಮುಖಂಡರುಗಳು, ರೈತ ಬಾಂಧವರು ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಬರ್ತಾ ಇದ್ದಾವೆ. ಈ ಸಂದರ್ಭದೊಳಗೆ ಸರ್ಕಾರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಕೊಟ್ರೆ ರೈತ ಏನಾದ್ರೂ ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ಸಕ್ಕರೆ ಕಾರ್ಖಾನೆ ಮುಂದೆ ತೂಕದ ಯಂತ್ರವನ್ನು ಅಳವಡಿಸಬೇಕು. ಯಾಕಂದ್ರೆ ತೂಕದೊಳಗ ಬಹಳ ಮೋಸ ಆಗ್ತಾ ಇದೆ. ಒಂದು ಲೋಡಿಗೆ ಒಂದು ಟನ್ನು ಎರಡು ಟನ್ನು ಕಬ್ಬು ಕಟಾವಣೆ ಮಾಡಿ ಕಳಿಸಿದಂತ ರೈತರ ತೂಕದಲ್ಲಿ ಮೋಸ ಆಯ್ತು ಅಂತಂದ್ರೆ ರೈತರಿಗೆ ಬಹಳ ಅನ್ಯಾಯ ಆಕೈತೆ ಅನ್ನುವಂತ ಸಂದರ್ಭವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಅದನ್ನ ತಡೆಗಟ್ಟಬೇಕು, ಅಲ್ಲಿ ಸರ್ಕಾರದಿಂದ ಒಂದು ತೂಕದ ಯಂತ್ರವನ್ನು ಅಳವಡಿಸಬೇಕು ಅನ್ನುವಂತ ಒಂದು ವಿಚಾರವನ್ನು ಇಟ್ಟುಕೊಂಡು.